ಆ ಗಿಜಿ ಬಿಜಿ ಗಿಜಿ ಅ ಅ ಅ.
ಲೈಫ್ ಇಷ್ಟೇನೆ.
ಗಿರಿ ಗಿರಿ ಕಾಯ ಕಾಯ ಕ ಕ ಕ.
ಲೈಫು ಹಿಂಗೇನೆ.
ನಿಮ್ಮ ಮಮ್ಮಿಗೆ ಭಾಳ ಹೆದರ್ತೀರ?
ಮರ್ಯಾದೆ. ನಿನ್ನಲ್ಲಿ ಏನಿದೆ ಬೇರೆಯವ್ರ ಹತ್ರ ಏನಿಲ್ಲ ಅದನ್ನ ತೋರ್ಸು ಅಂತ. ಬಟ್ ಎಲ್ಲ ತೋರ್ಸಕ್ಕಾಗಲ್ವ? ಏನ್ ಬಂದ್ ಕೂತಿದ್ದೀರಿ ಅದಕ್ಕೆಲ್ಲ ನಾವು ಮನೆ ಕಾರಣ. ತಿರ್ಬೋಕಿ ಅಂದ್ರೆ ಖಾಲಿ ತಿರ್ಗಾಡ್ಕೊಂಡು ಊರೂರ್ ಸುತ್ಕೊಂಡು ಮನೇಲಿ ಬಂದು ಊಟ ಬ್ರೋ ಮತ್ತೆ ಈ ಟಾಪಿಕ್ ಯಾಕೆ ಬಂತಿದೆ bro? Hospital bro. Generation change ಆಗ್ಬಿಟ್ಟಿದೆ. ಮುಂಚೆ ಎಲ್ಲ ನಾವು ವೀಕೆಂಡ್ ವಿತ್ ರಮೇಶ್ ಅಲ್ಲಿ ಹೋಗಿ ಕೂತ್ಕೊಳ್ಳೋಣ ಅಂತಿದ್ವಿ. ಈಗ ಈ ಬಿಗ್ ಬಾಸ್ಗೆ ಹೋಗ್ಬಿಟ್ರೆ ಸಾಕು ಅಂತ ಲೆವೆಲ್ಗೆ ಅಲ್ಲಿ ಹೋಗ್ಬಿಟ್ಟಿದೆ ಇವಾಗ. ಜೆಂಡರ್ ಚೇಂಜ್ ಮಾಡ್ಕೊಂಡ್ರೆ ಲೀಗಲ್ಲು, ಎಕ್ಸಾಸ್ಟ್ ಚೇಂಜ್ ಮಾಡಿದ್ರೆ ಇಲ್ಲೀಗಲ್. ನನ್ನ ವಿಡಿಯೋದಲ್ಲಿ ನೀವು ಯಾವಾಗಲಾದ್ರು ಕೊಲಾಬ್ ಆಗಿ ಬಂದಾಗ ಯಾರಿದ್ದು ಹುಡುಗ ಎಷ್ಟು ಚೆನ್ನಾಗಿದ್ದಾನಲ್ಲ ಅಂದ್ಬಿಟ್ಟು ನಿಮ್ಮ ವಿಡಿಯೋ ನೋಡ್ತಾರೆ.
ಲೈನೇ ಕೊಡತ್ರಿ.
ಗಿರಿ ಗಿರಿ ಕಾಯ ಕಾಯ ಕ ಕ ಕ. ಗಿರಿಯರ ಸರಿಗಮ ಅ ಆ ಇ ಉ ಉ ಎ ಎ I O O O O O.
ಅಪ್ಪ ನಿನ್ಗೆ ಟೆನ್ಷನ್ ಯಾಕೋ ಗಿಳಿಯ.